ಕೋಲಾರ ಸಂಸದರಾದ ಎಂ.ಮಲ್ಲೇಶ್ ಬಾಬು ಅವರಿಂದ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಕೃತಜ್ಞತೆ ಸಮಾರಂಭ ಕಾರ್ಯಕ್ರಮ. ಇಂದು ಕೋಲಾರ ಲೋಕಸಭೆ ಕ್ಷೇತ್ರದ ನೂತನ ಸಂಸದರಾಗಿ ಎಂ.ಮಲ್ಲೇಶ್ ಬಾಬು ಅವರು ಆಯ್ಕೆಯಾದ ಹಿನ್ನೆಲೆಯಲ್ಲಿ ಬಂಗಾರಪೇಟೆಯ ಆರ್ಆರ್ ಕನ್ವೆನ್ಷನ್ ಹಾಲ್ನಲ್ಲಿ ಇಂದು ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ನನ್ನನ್ನ ಹೆತ್ತವರ ಆಶೀರ್ವಾದ ಮತ್ತು ಈ ಕ್ಷೇತ್ರ ಜನತೆ ನೀಡಿದ ಅತಿ ಹೆಚ್ಚು ಮತಗಳು ಇವತ್ತು ನನ್ನನ್ನು ಸಂಸದರನ್ನಾಗಿ ನಿಮ್ಮ ಮುಂದೆ ನಿಲ್ಲಿಸಿದೆ ಎಂದು ಸಂಸದ ಎಂ.ಮಲ್ಲೇಶ್ ಬಾಬು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರುಗಳಾದ ಬಿಪಿ ವೆಂಕಟಮುನಿಯಪ್ಪ, ಎಂ ನಾರಾಯಣಸ್ವಾಮಿ, ಹಿರಿಯ ಮುಖಂಡರಾದ ಕೆ ಚಂದ್ರಾರೆಡ್ಡಿ, ಬಿವಿ ಮಹೇಶ್, ಕಪಾಲಿ ಶಂಕರ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಭೇಟಿ ಮಾಡಿ ಬಂದಿದ್ದಾರೆ. ಈಗ ಅವ್ರ ಮುಂದೆ ಸವಾಲಾಗಿರೋದು ಎರಡು ಪಕ್ಷದ ಮುಖಂಡರನ್ನ ಒಟ್ಟಾಗಿ ಕರ್ಕೊಂಡು ಹೋಗೋದು ಒಂದು ದೊಡ್ಡ ಸವಾಲಾಗಿದೆ ಈ ಕ್ಷೇತ್ರದಲ್ಲಿ. ಯಾಕಂದ್ರೆ ಇಲ್ಲಿ ನಾವು ಯಾವುದೇ ಭೇದ ಭಾವ ಇಲ್ಲ, ಜೆ ಡಿ ಎಸ್ ಬೇರೆ ಅಲ್ಲ, ಬಿಜೆಪಿ ಬೇರೆ ಅಲ್ಲ, ಒಟ್ಟಾಗಿ ಒಗ್ಗಟ್ಟಾಗಿ ಯಾವುದೇ ಬೂತಲ್ಲೂ ಕೂಡ ಗೊಂದಲ ಇಲ್ಲದೆ ಕೆಲಸ ಮಾಡಿದ್ದೀವಿ. ಸುಮಾರು ಮೂವತ್ತು ಸಾವಿರ ಹತ್ರ ಹತ್ರ ನಾವು ಲೀಡಲ್ಲಿ ಕೊಟ್ಟಿದ್ದೀವಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ. ಮುಂದೆ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲೂ ಕೂಡ ಇದೇ ಮೈತ್ರಿ ಮುಂದುವರಿಬೇಕು. ಎಲ್ಲ ಐದು ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲೂ ಕೂಡ ನಾವು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲಬೇಕು. ಗೆಲ್ಲಬೇಕಂದ್ರೆ ಮಲ್ಲೇಶ್ ಅವರು ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗಿ ಜೋಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಗೆಲ್ತೀವಿ.
ಬಿ ಜೆ ಪಿಯ ಜಾಗ ಏನಿದೆ, ಬಹಳಷ್ಟು ಜಾಗ ಇದೆ. ಅದರಲ್ಲಿ ಒಂದು ಕೈಗಾರಿಕಾ ಪ್ರದೇಶವಾಗಿ, ಬಹು ಕೈಗಾರಿಕಾ ಪ್ರದೇಶವನ್ನಾಗಿ ಮಾಡಿದ್ರೆ ನಮ್ಮ ಎರಡು ತಾಲೂಕುಗಳಿಗೂ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಅವರಲ್ಲಿ ನಾನು ಇವತ್ತು ನಿಮ್ಮ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾನು ನಿಮಗೆ ಒಂದು ಹೇಳೋದು.
ನಮ್ಮೆಲ್ಲರ ಕೇಂದ್ರ ಬಿಂದು ಕೋಲಾರ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಶ್ರೀ ಮಲ್ಲೇಶ್ ಬಾಬು ಅವರ ಅಭಿನಂದನಾ ಕಾರ್ಯಕ್ರಮ ಜೊತೆಗೆ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಈ ಕ್ಷೇತ್ರದ ಜನತೆಗೆ ಇವತ್ತು ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ಮಾತಾಡ್ತಕ್ಕಂಥ ಒಂದು ವೇದಿಕೆ. ಈ ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಮಾನ್ಯ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರೇ, ಆತ್ಮೀಯ ಮಿತ್ರರಾಗಿರ್ತಕ್ಕಂಥ, ಸಹೋದರಿ ಮಿತ್ರರಾಗಿರ್ತಕ್ಕಂಥ ಇವತ್ತು ನಮ್ಮ
ಕೆಲವು ಕಾರಣದಿಂದ ಎರಡು ಕಡೆ ಸ್ವಲ್ಪ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಮಲ್ಲೇಶ್ ಬಾಬು ಒಂದು ಒಳ್ಳೆತನಕ್ಕೆ ಎರಡೂ ಕಡೆ ಇರ್ತಕ್ಕಂಥ ಮುಖಂಡರು ತಾಯಂದರು ಒಂದಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಇಪ್ಪತ್ತೆಂಟು ಸಾವಿರ ಒಂದು ಲೀಡ್ ಮತವನ್ನು ಲೀಡ್ ಕೊಟ್ಟಿರ್ತಕ್ಕಂಥ ಒಂದು ಕೆಲಸ ಮಾಡಿರ್ತಕ್ಕಂಥ ಅವರೆಲ್ಲ ಕೂಡ ನಾನು ಅನೇಕ ಅನೇಕ ಈ ಸಂದರ್ಭ ಅಭಿಮಾನ ಅಭಿಮಾನ ಅಭಿಪ್ರಾಯ ಮತ್ತು ಅಭಿಮಾನ ತಿಳಿಸಿ ಅವರಿಗೆ ಅಭಿನಂದನೆ ಹೇಳಿ, ಮಲ್ಲೇಶ್ ಬಾಬು ಅವರು ಕೆಲಸ ಮಾಡ್ತಕ್ಕಂಥವ್ರು. ಮಲ್ಲೇಶ್ ಬಾಬು ಅವರು ಸ್ವಭಾವ ಹೆಂಗೆ ಅಂದ್ರೆ ಬೇರೆಯವರಿಗೆ ಮಾತಾಡ್ತಕ್ಕಂಥ ಜಾಸ್ತಿ ಅಲ್ಲ, ಆಲೋಚನೆ ಮಾಡ್ತಕ್ಕಂಥವ್ರು, ವಿದ್ಯಾವಂತ, ಪಾರ್ಲಿಮೆಂಟ್ಗೆ ಬಿಟ್ಟಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಇವತ್ತು ನಾವೆಲ್ಲ ಕಂಡಿರ್ತಕ್ಕಂಥವ್ರು.
ಫ್ಯಾಕ್ಟ್ರಿ ಯಾವುದಾದ್ರೂ ತಂದ್ಕೊಡಿ ಅಂತ. ಎಂ ಪಿ ಆದಮೇಲೆ ನಲವತ್ತೈದು ದಿನ ಆಗಿದೆ ಇವತ್ತು, ನಲವತ್ತೈದು ನಲವತ್ತಾರು ದಿನ ರಿಸಲ್ಟ್ ಬಂದ ಮೇಲೆ ಸುಮಾರು ಇಪ್ಪತ್ತೈದು ದಿನ ನಾನು ಡೆಲ್ಲಿಯಲ್ಲಿ ಸೆಷನ್ಸ್ ನಡೀತಾ ಇತ್ತು. ಮತ್ತೆ ಕುಮಾರಸ್ವಾಮಿ ಅವರು ಮತ್ತೆ ಸರ್ಕಾರ ಮಂತ್ರಿಗಳು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು ಅದೆಲ್ಲ ಒಂದು ಇಪ್ಪತ್ತೈದು ದಿನ ಇದೆ. ಇಪ್ಪತ್ತು ದಿನ ಮಾತ್ರ ನನಗೆ ಸಿಕ್ಕಿದೆ. ಅದಕ್ಕೆ ಏನು ಇವಾಗ ಈ ಕಾರ್ಯಕ್ರಮ ಮಾಡಿದ್ದು ಸ್ವಲ್ಪ ತಡವಾಗಾಯಿತು, ಒಂದೂವರೆ ತಿಂಗಳಾದ್ರೇನು ನಿಮ್ಮ ಉತ್ಸಾಹ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ, ಬಹಳ ಖುಷಿ ಆಗ್ತಾ ಇದೆ. ಈ ಇಪ್ಪತ್ತು ದಿನದಲ್ಲಿ ಇಪ್ಪತ್ತೈದು ದಿನದಲ್ಲಿ ಡೆಲ್ಲಿಯಲ್ಲಿದ್ದಾಗ ನಿತಿನ್ ಗಡ್ಕರಿ ಸಾಹೇಬರನ್ನು ಮೀಟ್ ಮಾಡಿದ್ದೀವಿ, ಸೋಮಣ್ಣ ಅವರನ್ನು ಮೀಟ್ ಮಾಡಿದ್ದೀವಿ, ರೈಲ್ವೆ ಮಂತ್ರಿಗಳನ್ನ. ಏನೋ ಒಂದು ಪ್ರಸ್ತಾವ ಇತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಕೆಲಸಗಳು, ಹೈವೇಸ್ ಆದರೂ ಆಗಲಿ, ರೈಲ್ವೆ ಪ್ರಾಜೆಕ್ಟ್ಸ್ ಆದರೂ ಆಗಲಿ, ಇವೆಲ್ಲದಕ್ಕೂ ಒಂದು ಪತ್ರಗಳು ಕೊಟ್ಟು ಬಂದಿದ್ದೀವಿ. ರೈಲ್ವೇಸ್ ಏನಾಗಿದೆ ಅಂದರೆ ಸ್ಟೇಟ್ ಗೌರ್ಮೆಂಟ್ ಜಾಗ ಅಕ್ವೈರ್ ಮಾಡ್ಕೊಂಡು ಕೊಟ್ಟರೆ ರೈಲ್ವೆ ಹೊಸ ಲೈನ್ಗಳಾಗುತ್ತೆ. ಆದರೆ ಸ್ಟೇಟ್ ಗೌರ್ಮೆಂಟ್ ಯಾವುದೋ ಇವಾಗವರೆಗೂ ಆ ಕೆಲಸ ಮಾಡಿಲ್ಲ. ಅದಕ್ಕೆ ಹೊಸ ಲೈನ್ ಹಾಕಕ್ಕೆ, ಹೊಸ ಟ್ರೈನ್ಸ್ ಹಾಕಕ್ಕೆ ಹೇಳಿದ್ವಿ. ಕೋಲಾರಿಂದ ವೈಟ್ ಫೀಲ್ಡ್ಗೆ ಬಂಗಾರಪೇಟೆ ಮುಖಾಂತರ ಹೋಗೋಕ್ಕೆ, ಮತ್ತೆ ಏನು ಶ್ರೀ ಚಿಂತಾಮಣಿ ಶ್ರೀನಿವಾಸಪುರ ಬಂಗಾರ ಕೋಲಾರ್ಗೆ ಬಂದು ಟ್ರೈನ್ ನಿಲ್ಲುತ್ತೆ, ಅದನ್ನು ಶ್ರೀನಿವಾಸಪುರ ಮತ್ತು ಚಿಂತಾಮಣಿ ಅವರು ಬಂಗಾರಪೇಟೆವರೆಗೂ ಸ್ಟಾಪ್ ಕೊಡೋಕೆ ಹೇಳಿ, ಬಂಗಾರಪೇಟೆ ನೈಟ್ ಹಾಲ್ಟ್ ಆದರೆ ಚೆನ್ನೈ ಮತ್ತು ತಿರುಪತಿ ಹೋಗೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ನಾವು ಬೆಂಗಳೂರಿಗೆ ಹೋಗಿ ಟ್ರೈನ್ಸು ಇಲ್ಲಾಂದ್ರೆ ಬಸ್ಸುಗಳು ಹತ್ಬೇಕಂದ್ರೆ ಅದು ಒಂದು ಮನವಿ ಕೊಟ್ಟಿದ್ದೀನಿ. ಅದೆಲ್ಲ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದು ಶುರುವಾಗುತ್ತೆ. ಈ ಹೊಸ ಲೈನು ಕೋಲಾರದಿಂದ ವೈಟ್ ಫೀಲ್ಡ್ಗೆ ಹೊಸ ಲೈನ್ ಏನಾಗಬೇಕು, ಆ ಲೈನಿಂದ ಫಸ್ಟು ಟ್ರೈನ್ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇದು ಬಿಟ್ಟು ರೈಲ್ ಟ್ರೈನ್ಸ್ ರೋಡ್ಗಳು ಏನಾಗಿದೆ ಅಂದರೆ ಬಜೆಟ್ ಆದಮೇಲೆ ಏನೋ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆದ ಮೇಲೆ ಈ ಪ್ರಸ್ತಾವನೆ ಮುಂದೆ ಎತ್ಕೊಳ್ತೀವಿ ಅಂತ ಹೇಳಿದ್ರು ನಿತಿನ್ ಗಡ್ಕರಿ ಸರ್. ಎಲ್ಲ ಕ್ಷೇತ್ರದಲ್ಲೂ ನಮ್ಗೆ ಲೀಡ್ ಬಂತು, ಕೆ ಜಿ ಎಫ್ ಒಂದು ಬಿಟ್ಟು. ಕೆ ಜಿ ಎಫ್ ನಾನು ಏನೋ ಒಂದು ಸ್ಪೆಷಲ್ ಆಗಿ ನೋಡಿ, next M L A election ಯಾವಾಗ ನಡೆಯುತ್ತೋ ಆದ್ರೆ ಅಲ್ಲೂ ಜೆ ಡಿ ಎಸ್ ಮತ್ತು B J P N D A ಅಭ್ಯರ್ಥಿಯನ್ನು ಗೆಲ್ಸಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದು ನಾರಾಯಣ ತಮ್ಮಣ್ಣ ಅವರು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗುತ್ತೆ, ಯಾಕಂದ್ರೆ ನೀವು ಅಲ್ಲೇ ಇರ್ತೀರಾ, ಅದಕ್ಕೆ ನೀವು ಸ್ವಲ್ಪ ಜವಾಬ್ದಾರಿ ತಗೊಂಡು ಅಲ್ಲಿ ಆರ್ಗನೈಸ್ ಮಾಡಬೇಕಾಗುತ್ತೆ. ಇದೆಲ್ಲ ಬಿಟ್ಟು ಬಂಗಾರಪೇಟೆ ಕ್ಷೇತ್ರ ಸ್ವಲ್ಪ ಜಾಸ್ತಿ ನೋಡ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ಜಾಸ್ತಿ ನೋಡ್ಕೊಳ್ಳಿ ಅಂದ್ರೆ ನೀವು ಈ ಸಂಸದರಾಗಕ್ಕೆ ಜವಾ ಜವಾಬ್ದಾರಿ ಕೊಟ್ಟಿದ್ದೆ ನೀವು, ಅದಕ್ಕೆ ಕಾರಣನೇ ನೀವು. ಯಾಕಂದ್ರೆ ಎಲೆಕ್ಷನ್ ಇರಲಿಲ್ಲ ಅಂದ್ರೆ ನನ್ನ ಹೆಸರು ಆಚೆನೆ ಬರ್ತಾ ಇರಲಿಲ್ಲ. ಎಲೆಕ್ಷನ್ ನೀವು ಬಂಗಾರಪೇಟೆಯಲ್ಲಿ ಕುಮಾರಣ್ಣ ಆಶೀರ್ವಾದ ಮಾಡಿ ಎರಡು ಸತಿ ನಿಲ್ಸಿದ್ರು, ಮೂರನೇ ಸತಿ ಎಲೆಕ್ಷನ್ ನಿಂತು ಗೆಲ್ಲಿಸಿದ್ದು ಜನ, ಕುಮಾರಣ್ಣ, ದೇವೇಗೌಡರು, ಮೋದಿ ಅವರು, ಮತ್ತೆ ಯಾರೋ ಒಬ್ರು ಹೇಳಿದ್ರು, ಹಾ ನಾರಾಯಣ ಸ್ವಾಮಣ್ಣವರು ಅಲ್ಲ, ಮೋದಿ ಅವರು. ಆಮೇಲೆ ನೀವು ಹೇಳಿದ್ರಿ ನಮ್ಮ ತಂದೆ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ಅಂತ. ಅದು ಅವರು ಆಶೀರ್ವಾದ ಮೇಲಿಂದ ಮಾಡೇ ಮಾಡ್ತಾರೆ. ಯಾಕಂದ್ರೆ ಇನ್ನೊಂದು ವಿಚಾರ ಹೇಳಕ್ ಹೇಳ್ತೀನಿ, ನಮ್ಮ ತಂದೆ ತೀರೋ ತೀರೋದಾಗ ಅವ್ರ ವಯಸ್ಸು ನಲವತ್ತೊಂಬತ್ತು ವರ್ಷ ಹತ್ತು ತಿಂಗಳು. ನಾನು ಎಂ ಪಿ ಆದಾಗ ನಲವತ್ತೊಂಬತ್ತು ವರ್ಷ ಹತ್ತು ತಿಂಗಳು ನನಗೆ. ಸೊ ಅವರ ಆಶೀರ್ವಾದ ಇದೆ ಅಂತ ನಾನು ನಂಬಿದ್ದೀನಿ. ಅದ್ರ ಜೊತೆ ನಿಮ್ಮ ಆಶೀರ್ವಾದ ಇದೆ, ನಿಮ್ಮ ಜೊತೆ ಮುಖಂಡರ ಆಶೀರ್ವಾದ ಇದೆ, ಜೆ ಡಿ ಎಸ್ ಪಕ್ಷದ ಕುಮಾರಣ್ಣ, ದೇವೇಗೌಡರ ಅಪ್ಪಾಜಿಯವರ ಜೊತೆ, ಅದ್ರ ಜೊತೆ ನಮ್ಮ ಬಿಜೆಪಿ ನಾಯಕರಾದ ಯಡಿಯೂರಪ್ಪ ಅವರು ಮತ್ತೆ.
ಎಲ್ಲರಿಗೂ ಅವಕಾಶ ಮಾಡಿಕೊಡ್ತೀವಿ. ದಯವಿಟ್ಟು ಸಹಕರಿಸಬೇಕು. ಆಮೇಲೆ ನಮ್ಮ ಕಾರ್ಯಕ್ರಮ ಯಾರು.
Hey there. Subscribe to my channel. And also press this bell icon.